ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಅಶ್ವದವಿತ್, ನನ್ನ ಜೊತೆ ನನ್ನ ಕೊಲೀಗ್ ರೋಶ್ನಿ ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಒಂದಷ್ಟು ದೊಡ್ಡ ಬೆಳವಣಿಗೆಗಳಾಗ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ತನಿಖೆಗಳು, ಬೇರೆ ಬೇರೆ ಆಯಾಮದಲ್ಲಿ ತನಿಖೆಗಳು, ನಾವ್ಯಾರು ಕೂಡ ಊಹೆ ಮಾಡದ ರೀತಿಯಲ್ಲಿ ತನಿಖೆಗಳು ಆಗ್ತಾ ಇದೆ. ಒಂದು. ಇನ್ನೊಂದು GBA ನಿರ್ಲಕ್ಷ್ಯಕ್ಕೆ, GBA ಅಂತಂದ್ರೆ ಏನು ಅಂತ ಕೇಳ್ಬಿಡಿ ಮತ್ತೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ, ಯಾಕಂದ್ರೆ ಚೇಂಜ್ ಆಗ್ಬಿಟ್ಟಿದೆ. ಮುಂಚೆ BBMP ಇತ್ತು, GBA bracket BBMP ಅಂತ ಅಂದ್ಕೊಳ್ಳಿ.
BBMP ಇತ್ತು.
BBMP ನಿರ್ಲಕ್ಷ್ಯಕ್ಕೆ ಯುವತಿಯ ಸಾವಾಗಿದೆ. ಹೆಂಗೆ, ಯಾಕೆ, ಹೇಗೆ ಹೇಳ್ತೀವಿ. ಆಮೇಲೆ ಜಾತಿ ಗಣತಿ ಗಡುವಿತ್ತಲ್ಲ, ಅದು ನಾಳೆಗೆ ಅಂತ್ಯ ಆಗ್ತಾ ಇದೆ. ಅದ್ರ ಕತೆ ಏನಾಯಿತು, ಎಲ್ಲಿವರೆಗೂ ಬಂತು, ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್.
ರಾಜಧಾನಿಯಲ್ಲೂ ಇಡೀ ರಾತ್ರಿ ಜಡಿ ಮಳೆ, ರಸ್ತೆ ಗುಂಡಿಗಳು ಜಲಾವೃತ, ಸವಾರರು ಹೈರಾಣ. ಉತ್ತರ ಕನ್ನಡದಲ್ಲಿ 700 ಎಕರೆ ಬೆಳೆ ಹಾನಿ.
ಜಾತಿ ಗಣತಿ ಗಡುವು ನಾಳೆಗೆ ಅಂತ್ಯ, ಸಮೀಕ್ಷೆ ಮುಗಿಯುತ್ತಾ, ವಿಸ್ತರಣೆ ಆಗುತ್ತಾ, ಗಣತಿ ಮಾಡೋರಿಗೆ ಸಾಲು ಸಾಲು ಗೊಂದಲ.
ಅಯ್ಯಪ್ಪ ಸ್ವಾಮಿಯ 4 ಕೆಜಿ ಚಿನ್ನಕ್ಕೆ ಕನ್ನ, ಮಲ್ಯ ಕೊಟ್ಟಿದ್ದ ಬಂಗಾರದ ಕವಚವೇ ಮಾಯ. ಕೇರಳ ಹೈಕೋರ್ಟ್ ಅಂಗಳ ತಲುಪಿದ ಕೇಸ್.
ಪಾಕ್ ವಿರುದ್ಧ ಭಾರತ ಮಹಿಳೆಯರ ಪರಾಕ್ರಮ, 88 ರನ್ಗಳಿಂದ ಭರ್ಜರಿ ಜಯ. ಇಲ್ಲೂ ಮುಂದುವರಿದ ಶೇಕ್ ಹ್ಯಾಂಡ್ ಸಮರ.
ಸ್ಯಾಂಡಲ್ವುಡ್ ಆಕ್ಷನ್ ಪ್ರಿನ್ಸ್ಗೆ ಹುಟ್ಟುಹಬ್ಬದ ಸಂಭ್ರಮ, ಕೇಕ್ ಕತ್ತರಿಸಿ ಧ್ರುವ ಸರ್ಜಾ ಸೆಲೆಬ್ರೇಷನ್. ಮಳೆಯಲ್ಲೂ ಫ್ಯಾನ್ಸ್ ಬಂದಿದ್ದು ಪುಣ್ಯ ಎಂದ ಕೇಡಿ.
ಓಕೆ, ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ತೆಗೆದುಕೊಳ್ತಾ ಇದೆ, ಅಥವಾ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಷಡ್ಯಂತ್ರ ಮಾಡಿದವರಿಗೆ SIT grill ಮಾಡ್ತಾ ಇದೆ. ಏನಾಗ್ತಾ ಇದೆ ಆಕ್ಚುಲಿ ನೋಡೋಣ.
ನೋಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ SIT grill ಮಾಡ್ತಿದ್ದಾರೆ. ಯೂಟ್ಯೂಬರ್ಸ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ ಕೊಟ್ಟಿದ್ದಾರೆ. ಇಂದು ಯೂಟ್ಯೂಬರ್ಸ್ ವಿಚಾರಣೆ ನಡೆಸಲಿದ್ದಾರೆ SIT. ಇಂದು ಮತ್ತಷ್ಟು ಚುರುಕಾಗಲಿದೆ SIT ತನಿಖೆ.
ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟು ಟರ್ನ್ಗಳು ಸಿಗ್ತಾನೆ ಇದೆ. ಇದೀಗ ಮತ್ತೊಮ್ಮೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್ ಮಾಡ್ತಾ ಇದೆ. ವಿಚಾರಣೆ ಮೇಲೆ ವಿಚಾರಣೆ, ನೋಟಿಸ್ಗಳ ಮೇಲೆ ನೋಟಿಸ್ಗಳು ಕೊಡ್ತಾನೆ ಇದೆ. ಯೂಟ್ಯೂಬರ್ಸ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ ಕೊಟ್ಟಿದೆ. ಇಂದು ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಇದೀಗ ಎಸ್ಐಟಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇಂದು ಮತ್ತಷ್ಟು ಚುರುಕಾಗುತ್ತೆ ಎಸ್ಐಟಿ ತನಿಖೆ. ಕಾರಣ ಏನು ಅಂತಂದ್ರೆ ಯೂಟ್ಯೂಬರ್ಸ್ ಮೇಲೆ ಒಂದಷ್ಟು ಕಣ್ಣಿಟ್ಟಿದೆ ಎಸ್ಐಟಿ. ಹಾಗಾಗಿ ಇದೀಗ ವಿಚಾರಣೆಗೆ ಮತ್ತೊಮ್ಮೆ ಕರೆದಿರುವಂತದ್ದು. ಯೂಟ್ಯೂಬರ್ಸ್ಗಳ ವಿಚಾರಣೆ ಮತ್ತಿದೆ ಕರೆದಿದ್ದಾರಂತೆ. ಹಾಗಾಗಿ ಅದ್ ಯಾವ ಟ್ವಿಸ್ಟು, ಅದ್ ಏನ್ ಟರ್ನು ಒಂದು ಗೊತ್ತಾಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಆಕ್ಚುಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಿಲ್ವಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ ಏನ್ ನಡೀತಾ ಇದೆ ಅಂತ. ಅದ್ಯಾವ್ದೋ ಆಂಬ್ಯುಲೆನ್ಸ್ ನ ಕರೆದು ವಿಚಾರಣೆ ಮಾಡ್ತಾರೆ, ಮತ್ತೆ ಯೂಟ್ಯೂಬರ್ಸ್ಗೆ ಕರೆದು ವಿಚಾರಣೆ ಮಾಡ್ತಾರೆ. ಅದ್ರಲ್ಲೂ ಕೂಡ ಒಬ್ಬ ಯೂಟ್ಯೂಬರ್ಸ್ಗೆ ಒಂದು 3ರಿಂದ 4 ಸರಿ ವಿಚಾರಣೆ ಕರೀತಾರೆ. ಅವಾಗ ಏನ್ ವಿಚಾರಣೆ ಮಾಡ್ತಾರೋ, ಅದೇನ್ ಪ್ರಶ್ನೆಗಳು ಕೇಳ್ತಿದಾರೋ, ಅಥವಾ ಅಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆಯೋ ಒಂದು ಅರ್ಥ ಆಗ್ತಾ ಇಲ್ಲ.
ಏನು ಅಮ್ಮಮ್ಮ ಅಂದ್ರೆ ಏನು ಕೇಳ್ಬೋದು ಪ್ರಶ್ನೆಗಳನ್ನ? ಹೆಂಗಪ್ಪ ಮಾಡಿದೆ ನಿನ್ನ ವಿಡಿಯೋನ, ಯಾವ ಆಧಾರದಲ್ಲಿ ಮಾಡಿದೆ, ಯಾರು ನಿನಗೆ ಈ ವಿಡಿಯೋ ಮಾಡಲು ಸ್ಫೂರ್ತಿ, ಸಾಕ್ಷಿ ಏನು ಇಟ್ಕೊಂಡು ಮಾಡಿದೆ?
ಹ್ಮ್ ಹ್ಮ್ ಹ್ಮ್
ಈಗ ನೀವೇನೋ ಒಂದು ಹೇಳ್ತಾ ಇದ್ದೀರಾ, ಏನು ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಆ ಟ್ವಿಸ್ಟ್ ಹೆಂಗ್ ಏನು ಅಂತ ನಾವು ಹೇಳ್ಬೇಕು. ಹೇಳೋದಲ್ದಲೆ ಆ ಟ್ವಿಸ್ಟು ಅಂತ ಹೆಂಗಪ್ಪ ಹೇಳ್ತಾ ಇದೀಯ ನೀನು, ಅಂಥದ್ದೇನಾಗ್ತಾ ಇದೆ, ಇಂಥದ್ದಾಗ್ತಾ ಇದೆಯಲ್ಲ, ಈಗ ನಮಗೆ ಗೊತ್ತಾಗ್ತಾ ಇದೆಯಲ್ಲ, ಕರೆದಿದ್ದಾರೆ ಅನ್ನೋದು SIT ಮೂಲಗಳಿಂದ ಬಂದಿದೆ ಅನ್ನೋ ಮಾಹಿತಿ ಗೊತ್ತಾಗುತ್ತೆ, ಹಿಂಗೆ ಹಿಂಗೆ ಗೊತ್ತಾಯಿತು ಅಂತ ನಾವು ಹೇಳೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್
ಹಂಗೆ ಅವ್ರಿಗೂ ವಿಚಾರಣೆ ಮಾಡ್ತಾರೆ, ಹೆಂಗೆ ನೋಡಿ ಸರ್ ನಮಗಿಂಥವ್ರು, ಉದಾಹರಣೆಗೆ ಚಿನ್ನಯ್ಯ ಹಿಂಗೆಲ್ಲ ಹೇಳಿದ್ರು, ಚಿನ್ನಯ್ಯನ ಸ್ಟೇಟ್ಮೆಂಟ್ ಆಧಾರದಲ್ಲಿ ನಾನು AI ಕತೆ ಕಟ್ಟಿದೆ, ಚಿನ್ನಯ್ಯನನ್ನು ನಂಬಿ ನಾವು ಈ ರೀತಿ ಮಾಡಿದ್ವಿ, ಚಿನ್ನಯ್ಯ ಹಿಂಗೆ ಉಲ್ಟಾ ಹೊಡಿತಾರೆ ಅಂತ ನಮಗೆ ಗೊತ್ತಿರಲಿಲ್ಲ, ಹಿಂಗೆ ಹೇಳ್ತಾರೋ, ಅಥವಾ ಇಲ್ಲ ಸರ್ ನಾವು ನೋಡಿದ್ದೇವೆ ಅಲ್ಲಿ ಆಗಿರೋದು ಸತ್ಯ ಅಂತ ಅಲ್ಲೊಂದಷ್ಟು ಧರ್ಮಸ್ಥಳದಲ್ಲೇ ಇರುವಂಥ ಒಂದಷ್ಟು ಜನ ಇದ್ದಾರಲ್ಲ, ಅವ್ರೇನು ಹೇಳ್ತಾರೋ, ನಾವು ನೋಡಿದ್ದೇವೆ, ಕಂಡಿದ್ದೇವೆ, ಕೇಳಿದ್ದೇವೆ ಅಂತಲೂ ಹೇಳ್ಕೊಂಬೋದು.
ಹ್ಮ್ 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 ಹ್ಮ್
ಅಥವಾ ಅಷ್ಟೊಂದೆಲ್ಲ ಹೇಳಲ್ಲ, ಅಷ್ಟೊಂದೆಲ್ಲ ಮೀಟ್ರು ಇಲ್ಲ ಅವರಿಗೆ, ಮ್ಯಾಟ್ರು ಇಲ್ಲ, ಅಷ್ಟೊಂದು ದಮ್ಮು ಇಲ್ಲ ಅವರಿಗೆ, ಚಾನಲ್ನ ನಡೆಸೋದು ಹೆಂಗೆ ಅಂತಲೇ ಗೊತ್ತಿಲ್ಲ ಅವಕ್ಕೆ.
ಹೇಳ್ಬೋದು. ಹ್ಮ್ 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 ಹ್ಮ್
ಅವರು ಏನು ಹೇಳಿರ್ತಾರೋ ನೋಡೋಣ, ಏನು ಕತೆ ಏನು ಅನ್ನೋದೇ ಕುತೂಹಲ. ಪ್ರಮುಖವಾಗಿ ಚಂದನ್ ಗೌಡನನ್ನ ಮತ್ತು ಅಜಯ್ ಅಂಚನನ್ನ ಮತ್ತು ಈ ಲಾಯರ್ ಜಗದೀಶ್ ಇವ್ರನ್ನೆಲ್ಲ ಬಹಳ ತೀವ್ರತರವಾಗಿ ವಿಚಾರಣೆಯನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಜಗದೀಶ್
ಲಾಯರ್ ಜಗದೀಶ್ ಬಗ್ಗೆ ಮಾತಾಡ್ಲೇಬೇಕು.
ಬಹುಶಃ ಅವ್ರ ಕೈಗೆ ಸಿಗ್ತಾರೋ ಅಥವಾ ಅವರು ಹೋಗಿದಾರೋ ಹೋಗಿಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾರ್ಯಾರ ವಿರುದ್ಧ ಆಕ್ಚುಲಿ ದೂರು ಕೊಟ್ಟಿದ್ದು ಬ್ರೇಕಿಂಗ್ ತಗೊಳ್ಳಿ. ಎಸ್
ಎಸ್ ನೋಡಿ, ಯೂಟ್ಯೂಬರ್ಸ್ಗಳ ವಿರುದ್ಧ ಕಿರಿಕೀರ್ತಿ ದೂರು ಕೊಟ್ಟಿದ್ರು. ಎಸ್ಐಟಿಗೆ ದೂರು ನೀಡಿದ್ದ Kirikirti third eye Girish Mattannanavar, Chandan Gowda, Ajay Anchan, Jagadish ವಿರುದ್ಧ ದೂರು ಕೊಟ್ಟಿರುವಂತದ್ದು. ಇಂದು ಯೂಟ್ಯೂಬರ್ಸ್ಗಳ ವಿಚಾರಣೆ ಸಾಧ್ಯತೆ ಇದೆ. ಎಸ್ಐಟಿಯಿಂದ ಯೂಟ್ಯೂಬರ್ಸ್ಗಳಿಗೆ ವಿಚಾರಣೆ ತಲೆಬಿಸಿ ಆಗ್ತಾ ಇದೆ ಈಗ. ಕಾರಣ ಏನು ಅಂತಂದ್ರೆ ಇಲ್ಲಿ ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಕರೆದಿರುವಂತದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಥರ್ಡ್ I ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ ಇದೀಗ ದೂರು ಕೊಟ್ಟಿರುವಂತದ್ದು. ಹಾಗಾಗಿ ಇಂದು ಯೂಟ್ಯೂಬರ್ಸ್ಗಳ ವಿಚಾರಣೆ ಸಾಧ್ಯತೆ ಇದೆ. ಯೂಟ್ಯೂಬರ್ಸ್ಗಳ ವಿರುದ್ಧ ಕಿರಿಕೀರ್ತಿ ಒಂದು ಕಡೆ ದೂರು ಕೊಟ್ಟಿದ್ದಾರೆ.
ಹಾಗಾಗಿ ಇದೇ ಒಂದು ದೂರಿನ ಬೆನ್ನಲ್ಲೇ SIT ಅವರು ಇದೀಗ ವಿಚಾರಣೆಗೆ ಕರೆದಿರುವಂತದ್ದು. ಇಷ್ಟೂ ಜನ ಯೂಟ್ಯೂಬರ್ಸ್ಗಳು ಬರಬೇಕು, ವಿಚಾರಣೆಗೆ ಒಂದು ಹಾಜರಾಗಬೇಕು ಅಂತ ಹೇಳಿ ಹೇಳಿರುವಂತದ್ದು. ವಿಶೇಷವಾಗಿ ಅದರಲ್ಲೂ ಹರಡೆಯವರನ್ನು ಕರೆದಿದ್ದಾರೆ. ಗಿರೀಶ್ ಮಂಟಣ್ಣ ಈಗಾಗಲೇ ತುಂಬಾ ಸರಿ ವಿಚಾರಣೆ ಆಗಿದೆ, ಚಂದನ್ ಗೌಡದು ಆಗಿದೆ. ಅದರಲ್ಲೂ ಕೂಡ ಲಾಯರ್ ಜಗದೀಶ್ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ಇದೆ. ಕಾರಣ ಏನು ಅಂತಂದ್ರೆ ಅವ್ರು ಮಾಡುವಂತಹ ವಿಡಿಯೋಸ್ಗಳು ಇರ್ಬೋದು, ಅವ್ರು ಮಾಡುವಂತಹ ಹೇಳಿಕೆಗಳು ಇರ್ಬೋದು, ಹೇಳೋದು ಲಾಯರ್ ಜಗದೀಶ್ ಅವರು ಅವ್ರ ವಿಡಿಯೋಸ್ಗಳನ್ನ ನೋಡಿದೀನಿ ನಾನು ಸಿಕ್ಕಾಪಟ್ಟೆ. ಅದು ಕೆಲವೊಂದು ವಿಚಾರಗಳ ಹೇಳ್ತಾರಲ್ಲ, ಎಲ್ಲೋ ಒಂದ್ ರೀತಿ ಸತ್ಯ ಅನ್ನಿಸ್ಬಿಡುತ್ತೆ ಒಂದು ಕ್ಷಣಕ್ಕೆ.
ಯಾರೋ ಲಾಯರ್ ಜಗದೀಶ್ ಹೇಳೋದ?
ಲಾಯರ್ ಜಗದೀಶ್ ಅವ್ರು ಹೇಳೋದು.
ಅವ್ರು ಹೇಳ್ತಾರೆ ಬಿಡಿ.
ಮತ್ತೊಂದು ಕಡೆ ಅಯ್ಯೋ ಈ ತರ ಇದ್ರೆ ಮತ್ತೆ ಈ ತರ ಯಾಕಾಗಿಲ್ಲ, ಇದು ನಿಜವಾಗ್ಲೂ ಈ ತರ ನಡೆದಿದೆ ಅಂತಂದ್ರೆ ಎಲ್ಲರೂ ಯಾಕೆ ಸುಮ್ಮನಿದ್ದಾರೆ ಅನ್ನೋಂಥ ಪ್ರಶ್ನೆ ಬರುತ್ತೆ.
ಲಾಯರ್ ಜಗದೀಶು ಜಸ್ಟ್ ಫಾರ್ ಅವರು ಪಬ್ಲಿಸಿಟಿಗೋಸ್ಕರ ಮಾತಾಡ್ತಾರೆ.
ಹ್ಮ್
ಏ ನಂಗೆ ಅದು ಗೊತ್ತು, ಏ ನಂಗೆ ಇದು ಗೊತ್ತು ಅಂತಾರೆ.
ಹ್ಮ್
ಕೊನೆಗೆ ಸಾಕ್ಷಿ ಮಾತ್ರ ಎಲ್ಲೂ ತೋರ್ಸೋದೇ ಇಲ್ಲ, ಎಲ್ಲೂ ತೋರ್ಸಲ್ಲ, ಯಾರೂ ತೋರ್ಸಲ್ಲ, ಯಾರೂ ತೋರಿಸ್ಲಿಲ್ಲ.
ತೋರ್ಸಲ್ಲ, ಅದೊಂದಿದೆ. ಹ್ಮ್ ಹ್ಮ್
ಧರ್ಮಸ್ಥಳದ ಪರವಾಗಿ ಮಾತನಾಡೋ ಕಿರಿಕೀರ್ತಿನೂ ತೋರಿಸ್ಲಿಲ್ಲ, ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡೋ ಗಿರೀಶ್ ಪಟ್ಟಣನೂ ತೋರಿಸ್ಲಿಲ್ಲ, ಸಮೀರು ತೋರಿಸ್ಲಿಲ್ಲ.
ಹ್ಮ್
ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿನಲ್ಲಿ ಒಂದು ಪಬ್ಲಿಸಿಟಿ ತಗೋಬೇಕು, ಇನ್ನೊಂದು ಕ್ಷೇತ್ರದ ಹೆಸರು ಹಾಳಾಗಬೇಕು, ಇವೆರಡು ಆಗ್ತಾ ಇದೆ.
ವೈರಲ್ ಆಗೋಕ್ಕೆ ಅಷ್ಟೇ. ಹ್ಮ್
ಅದರಿಂದ ಇವರುಗಳಿಗೆ ಪಬ್ಲಿಸಿಟಿ, ಕ್ಷೇತ್ರದ ಹೆಸರು ಹಾಳು, ಇಷ್ಟೇ ಆಗ್ತಾ ಇದೆ.
ಹ್ಮ್
ಇದನ್ನು ಮಾಡದೇ ಇವರ ಪ್ರಮುಖ ಉದ್ದೇಶ ಅಂತಂದ್ಮೇಲೆ ನಾವು ನೀವು ಏನು ಹೇಳಕ್ಕಾಗತ್ತೆ?
ಏನ್ ಹೇಳಕ್ಕಾಗಲ್ಲ.
ಓಕೆ, ನೆಕ್ಸ್ಟ್ ಏನಾಯ್ತು? ಎಸ್,
ಎಸ್ ನೋಡಿ, SIT ಇಂದ ಇಬ್ಬರು ಆಂಬ್ಯುಲೆನ್ಸ್ ಚಾಲಕರ ವಿಚಾರಣೆ ಈಗಾಗಲೇ ನಡೆದಿದೆ. ಜಲೀಲ್ ಬಾಬಾ, ಹಮೀದ್ ವಿಚಾರಣೆ ನಡೆಸಿದ್ದಾರೆ SIT ಅವರು. ಎಂದೂ ಕೂಡ ಆಂಬ್ಯುಲೆನ್ಸ್ ಡ್ರೈವರ್ಸ್ಗಳ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ. ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಸಂಬಂಧಪಟ್ಟವರ ತನಿಖೆ ನಡೆಸಲು SIT ಇದೀಗ ಸಜ್ಜಾಗಿದೆ. ಬುರುಡೆ ತನಿಖೆ ವಿಚಾರದಲ್ಲಿ SIT ನಡೆಯೇ ನಿಜವಾಗ್ಲೂ ನಿಗೂಢವಾಗಿದೆ. ಕಾರಣ ಏನು ಅಂತಂದ್ರೆ ಒಂದಷ್ಟು ಜನರಿಗೆ ವಿಚಾರಣೆಗೆ ಕರೀತಿದ್ದಾರೆ, ಮತ್ತೆ ವಾಪಸ್ ಕಳಿಸ್ತಾರೆ. ಏನಾಗ್ತಾ ಇದೆ, ಏನಾಗುತ್ತೆ ಮುಂದೆ ಅನ್ನುವಂಥದ್ದೇ ನಿಗೂಢವಾಗಿದೆ. ಈಗಾಗಲೇ ಇಬ್ಬರು ಆಂಬ್ಯುಲೆನ್ಸ್ ಚಾಲಕರ ವಿಚಾರಣೆ ನಡೆದಿರುವಂತದ್ದು. ಅಂದ್ರೆ ಶವಗಳನ್ನ ಶವಾಗಾರಕ್ಕೆ ಸಾಗಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನೆಲ್ಲ ನೋಡಿದೀರಾ, ಯಾರಿದ್ರು, ಹೇಗೆ ಎಲ್ಲವೂ ಕೂಡ ವಿಚಾರಣೆ ಮಾಡಿದ್ದಾರೆ. ಮತ್ತೊಮ್ಮೆ ಇದೀಗ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಇವತ್ತು ಕೂಡ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಸಂಬಂಧಪಟ್ಟಂತವರ ತನಿಖೆ ನಡೆಸಲು ಇದೀಗ SIT ಅವರು ಫುಲ್ ಪ್ಲಾನ್ ಅಲ್ಲಿ ನಿಂತಿದ್ದಾರೆ. ಬುಡೆ ತನಿಖೆ ವಿಚಾರದಲ್ಲಿ SIT ಅವರು ಮುಂದಿನ ನಡೆ ಏನು ಅಥವಾ ಏನ್ ಮಾಡ್ತಾರೆ, ನಿಜವಾಗ್ಲೂ ಕೂಡ ಇದು ದೊಡ್ಡ ಕನ್ಫ್ಯೂಷನ್ ಆಗಿದೆ. ಕಾರಣ ಏನು ಅಂತಂದ್ರೆ ವಿಚಾರಣೆಗೇನೋ ಕರೀತಾರೆ, ವಾಪಸ್ ಅವ್ರನ್ನ ಕಳಿಸ್ಬಿಡ್ತಾರೆ.
ಅಲ್ಲ ನಾನು ಹೇಳೋದು ನಿನ್ನೆ ಅಷ್ಟೇ ಮೊನ್ನೆ ಅಷ್ಟೇ ಆಂಬ್ಯುಲೆನ್ಸ್ ಡ್ರೈವರ್ಗಳ ವಿಚಾರಣೆ ಆಯಿತು, ತಿರ್ಗಾ ಮತ್ತೆ ಮತ್ತೆ ಕರೀತಾ ಇದ್ದಾರೆ.
ಹೌದು, ತಿರ್ಗಾ ಕರೀತಿದಾರಂತೆ.
ಅಂದ್ರೆ ಒಂದು ಕನ್ಫರ್ಮೇಷನ್ನು, ಒಂದು ಕನ್ಕ್ಲೂಷನ್ನು ಇನ್ನೂ ಬರಕ್ ಆಗ್ತಿಲ್ಲ SIT ಅವರಿಗೆ. ಓಕೆ, ಪೊಲೀಸ್ನವರ ನೇತೃತ್ವದಲ್ಲೇ ನಾವು ಹೆಣಗಳನ್ನ ಶವಗಳನ್ನ ಸಾಗಿಸ್ತಾ ಇದ್ವಿ ಅಂತ ಹೇಳಿದ್ರು ವಾಪಸ್ ಕ್ವಶನ್ ಇರೋದಿಲ್ಲ ಅಂತ ನಾನು ನಿಮಗೆ ನೆನ್ನೆ ಹೇಳಿದೆ.
ಅಂತ ಹೇಳಿದ್ರು. ಹ್ಮ್ ಹೌದು, ನಿನ್ನೆ ಅಷ್ಟೇ ಮಾತಾಡಿದ್ವಿ.
ಆದ್ರೆ ವಾಪಸ್ ಇವತ್ತು ಯಾಕೆ ಕರೀತಾರೆ? ಮತ್ತೆ ತಿರ್ಗಿ ಅದನ್ನೇ ಹೇಳಿಸ್ತಾರೆ, ಮತ್ತೆ ಅದೇ ಕೇಳ್ತಾರೆ, ಅದೇ ಹೇಳ್ತಾರೆ.
ಮತ್ತದೇ
ಯಾಕಂತಂದ್ರೆ ಇವ್ರು ಹಿಂಗೆ ಹೇಳಿರ್ತಾರ, ತಿರ್ಗಾ ಚಿನ್ನಯ್ಯ ಇಲ್ಲ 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 ಸಾರ್, ಹಂಗೆ ಸಾರ್, ನಮ್ಗೆ ಗೊತ್ತು ಸಾರ್, ಅವ್ರು ಸುಳ್ಳು ಹೇಳ್ತಾ ಇದಾರೆ ಸಾರ್, ಮತ್ತೆ ಯಾರು ಹೇಳಿರ್ತಾರೆ, ತಿರ್ಗಾ ಮತ್ತೆ ಕರೆಸ್ತಾರೆ.
ಓಕೆ, ಮತ್ತೆ ಕನ್ಫರ್ಮೇಶನ್. ಹ್ಮ್
ಈ ಥರ ಕರ್ಸಿ ಕರ್ಸಿ ಪ್ರತಿ ಸಲ ಕರ್ಸಿ ಕರ್ಸಿ ಹೇಳಿಸ್ತಾರೆ. ಆಮೇಲೆ ಈಗ ಓಕೆ, ನಾವು ಪೊಲೀಸರ ನೇತೃತ್ವದಲ್ಲೇ ಮಾಡ್ತಾ ಇದ್ವಿ ಅಂತಂದ್ರಲ್ಲ, ಅದನ್ನ ಡೀಟೇಲ್ ಆಗಿ ತಗೋತಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಓಕೆ, ಪೊಲೀಸರ ನೇತೃತ್ವದಲ್ಲಿ ನೀವು ಒಂದು ಎಷ್ಟು ಹೆಣಗಳನ್ನ ಸಾಗಿಸಿರ್ಬೋದು ಇಲ್ಲಿವರೆಗೂ ಪೊಲೀಸರ ನೇತೃತ್ವದಲ್ಲೇ, ಆಯ್ತಾ?
ಹ್ಮ್ ಹ್ಮ್
ಎಷ್ಟು ಹೆಣಗಳನ್ನ ಸಾಗಿಸಿರ್ಬೋದು, ಎಷ್ಟು ದಿನಗಳಿಂದ ನೀವು ಈ ಕೆಲಸ ಮಾಡ್ತಿರ್ಬೋದು, ಆ ನೀವು ಹೆಣಗಳನ್ನ ಸಾಗಿಸ್ತಿರೋ ಟೈಮಲ್ಲಿ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು, ಯಾರು ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ತಹಶೀಲ್ದಾರ್ ಯಾರಿದ್ರು, DC ಯಾರಿದ್ರು, ಆಮೇಲೆ ಆಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಯಾರು ಇನ್ಸ್ಪೆಕ್ಟರ್ ಇದ್ರು, ಯಾರು ಬರ್ತಾ ಇದ್ರು ಅಲ್ಲಿ, ಯಾರು ಬೀಟ್ ಆಗ್ತಾ ಇದ್ರು, ಹೆಂಗಿತ್ತು ವ್ಯವಸ್ಥೆ, ಯಾವ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು, ಆಯ್ತಾ, ಅದರ ವರದಿ ಏನು, UDR ಮಾಡ್ಕೊಳ್ತಾ ಇದ್ರ ಇಲ್ವಾ, ಅಥವಾ ಬರೀ ನೀವು ಕೇವಲ ಅಲ್ಲಿಂದ ತಗೊಂಡೋಗಿ ಇಲ್ಲಿಗೆ ಹಾಕೋ ತನಕ ಅಷ್ಟೇ ನಿಮ್ ಕೆಲಸನ, ಹಿಂಗೆ ಈ ತರ ಡೆಪ್ತ್ ಆಗಿ ಡೀಪ್ ಆಗಿ ಪ್ರತಿದಿನ ವಿಚಾರಿಸೋದಕ್ಕೆ ಅವ್ರನ್ನ ಕರೀತಾರೆ.
ಓಕೆ. ಹ್ಮ್ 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 ಹ್ಮ್
ಅಥವಾ ನಾವು ಕಂಡಿದೀವ, ನಾವು ಕೇಳಿದೀವ, ನಾವು ನೋಡಿದೀವ, ಉಲ್ಟಾನು ಒಡೆದಿರ್ಬೋದು ಯಾರಾದ್ರೂ.
ಹ್ಮ್ ಇರ್ಬೋದು.
ಎಸ್, ಉಲ್ಟಾನು ಒಡೆದಿರ್ಬೋದು, ಏನ್ ಬೇಕಾದ್ರೂ ಆಗಿ ಕೊನೆಗೆ ಇವ್ರುಗಳು ಸತ್ಯ ಬಾಯಿ ಬಿಟ್ಟಿರ್ಬೋದು, ಅದು ನಮಗ್ ಮಾಹಿತಿ ಸರಿಯಾಗಿ ಬರದೇ ಇರ್ಬೋದು, ಅದಕ್ಕೆ ಪದೇ ಪದೇ ಕರೆದು ವಿಚಾರಣೆ ಮಾಡ್ತಾ ಇರ್ಬೋದು, ಎರಡೂ ತರ ಆಗಿರ್ಬೋದು.
ಹ್ಮ್ ಹ್ಮ್ <laughs> ಹ್ಮ್
ಎಸ್, ಮುಂದೆ ಇಷ್ಟನಾ?
ಎಸ್,
ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಇವತ್ತಾಗುವಂತಹ ಒಂದಷ್ಟು ಬೆಳವಣಿಗೆಗಳು. ಇನ್ನು ಈ ದಿನ ಪೂರ್ತಿ ಇವತ್ತೆಲ್ಲ ಏನಾಗುತ್ತೆ ಅನ್ನೋದನ್ನ ಇವತ್ತು ರಾತ್ರಿ 9 ಗಂಟೆಗೆ ಹೇಳ್ತೀನಿ, ಆಯ್ತಾ?
ಓಕೆ. ಹ್ಮ್
ಇದಿಷ್ಟು ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಹ್ಮ್
ಈಗ ಇನ್ನೊಂದು ಪ್ರಮುಖವಾದಂತಹ ವಿಚಾರ, ಇದ್ರ ಬಗ್ಗೆ ನಾವು ಮಾತನಾಡಲೇಬೇಕು. ಏನಾಗಿದೆ? ಎಸ್,
ಎಸ್ ನೋಡಿ, GBA ನಿರ್ಲಕ್ಷ್ಯಕ್ಕೆ ಮತ್ತೊಂದು ಬಲಿಯಾಗಿದೆ. ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಯುವತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಪದೇ ಪದೇ ಮರದಿಂದ ಸಾವು ನೋವುಗಳಾಗ್ತಾ ಇದೆ. GBA ಅಧಿಕಾರಿಗಳು ಪಾಠ ಕಲಿಯೋಕೆ ಇನ್ನೆಷ್ಟು ಬಲಿಗಳು ಬೇಕು? ದೂರ್ ಕೊಟ್ರು ಕೂಡ ಬೇಡಿಕೊಂಡ್ರು ಕೂಡ GBAಗೆ ಏನು ಕಾಣಿಸ್ತಾ ಇಲ್ವಾ ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ. ಪಾಠ ಕಲಿಯೋಕೆ ಇನ್ನೆಷ್ಟು ಸಾವುಗಳು ಬೇಕಾಗುತ್ತೆ ನಿಮಗೆ? ಈ ಹಿಂದೆ ಅಷ್ಟೇ ಕೊಂಬೆ ಬಿದ್ದು ಅಕ್ಷಯ್ ಅನ್ನೋ ವ್ಯಕ್ತಿ ಸಾವನ್ನಪ್ಪಿದ್ರು. ಹಾಗಾಗಿ ಇದೆಲ್ಲವೂ ಕೂಡ ಆಗ್ತಾ ಇರುವಂತದ್ದು GBA ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. GBA ನಿರ್ಲಕ್ಷ್ಯಕ್ಕೆ ಇದೀಗ ನಿನ್ನೆ ರಾತ್ರಿ ಮತ್ತೊಂದು ಬಲಿಯಾಗಿದೆ. ನಿನ್ನೆ ರಾತ್ರಿ 9 ಗಂಟೆಗೆ ನಡೆದಿರುವಂತಹ ದುರ್ಘಟನೆ ಇದು. ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಯುವತಿ, ಕೇವಲ 24 ವರ್ಷ ಯುವತಿ ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ಪದೇ ಪದೇ ಮರದಿಂದ ಸಾವು ನೋವುಗಳಾಗ್ತಾ ಇದೆ. GBA ಅಧಿಕಾರಿಗಳು ಪಾಠ ಕಲಿಯೋದಕ್ಕೆ ಇನ್ನೆಷ್ಟು ಸಾವು ನೋವುಗಳು ಬೇಕೋ ಅವರಿಗೆ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಸುಮ್ಮನೆ ಕೂತಿದ್ದಾರೆ, ಏನು ಕಾಣಿಸ್ತಾ ಇಲ್ವಾ ಅವರಿಗೆ? ಯಾಕೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಿಲ್ಲ ಅಥವಾ ಯಾಕೆ ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ಯಾವುದೂ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ ಇರೋದು. ಕಾರಣ ಏನು ಅಂತಂದ್ರೆ, ಈ ಹಿಂದೆ ಅಕ್ಷಯ್ ಅನ್ನೋ ಒಬ್ಬ ವ್ಯಕ್ತಿ ಏನು ಸಾವನ್ನಪ್ಪಿದ್ದ ಆ ಸಂದರ್ಭದಲ್ಲಿ ಯಾವ ಮಟ್ಟಕ್ಕೆ ನೋವು ಅನುಭವಿಸಿದ್ದ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅಕ್ಷಯ್ ಏನಾದ ಏನಾದ ಅಂತ ಜನ ಕೇಳ್ತಾ ಇದ್ರು. ಕಾರಣ ಏನು ಅಂತಂದ್ರೆ ಅಲ್ಲೇ ಸ್ಥಳದಲ್ಲೇ ರಕ್ತಸ್ರಾವವಾಗಿ ಒದ್ದಾಡ್ಬಿಟ್ಟಿದ್ದ ಆ ವ್ಯಕ್ತಿ ಪಾಪ. ತದನಂತರ ಚಿಕಿತ್ಸೆ ಕೊಟ್ಟಿದ್ರು. ಚಿಕಿತ್ಸೆ ಕೊಟ್ಟಿದ ನಂತರವೂ ಕೂಡ ಚಿಕಿತ್ಸೆ ಫಲಿಸದೆ ಅವನು ಸಾವನ್ನಪ್ತಾನೆ. ಇದೀಗ ಮತ್ತೊಮ್ಮೆ ಅದೇ ಆಗಿದೆ. GBA ನಿರ್ಲಕ್ಷ್ಯಕ್ಕೆ ಮತ್ತೊಂದು ಬಲಿಯಾಗಿದೆ.
ನೋಡಿ, GBA ನಿರ್ಲಕ್ಷ್ಯ. ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಯುವತಿ ಸಾವನ್ನಪ್ಪಿರೋದು, ಪದೇ ಪದೇ ಮರದಿಂದ ಸಾವು ನೋವುಗಳು ಸಂಭವಿಸ್ತಾ ಇರೋದು ಇದು ಮೊದಲಲ್ಲ. GBA ಆಗೋದಕ್ಕಿಂತ ಮುಂಚೆ BBMP ಇದ್ದಾಗಲೂ ಇದೇ ಹಣೆ ಬರಹ.
ಹಣೆ ಬರ.
ಕರೆಂಟ್ ಹೊಡೆದು ಸತ್ತಿರೋದು ನೋಡಿದಿರ ನೀವು?
ಹೌದು.
ಅದು ಬೆಸ್ಕಾಮಿಗೆ ಬರುತ್ತೆ, ಆದ್ರೂ ಅದು ಇವ್ರ ನಿರ್ಲಕ್ಷ್ಯನೇ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದು ಮರಗಳನ್ನ ಕಟ್ ಮಾಡಿ ಬಿಸಾಕಿ ಅಂತ ಹೇಳಲ್ಲ, ರೆಂಬೆ ಕೊಂಬೆಗಳನ್ನ, ವಾಲಿರುವಂತ ರೆಂಬೆ ಕೊಂಬೆಗಳನ್ನ ತೆಗೀರಿ, ಅದ್ರಲ್ಲಿ ತಪ್ಪೇನೋ?
ಹ್ಮ್ ತೆಗಿಬೇಕಾಗುತ್ತೆ. ಹ್ಮ್
ತೆಗಿತಾ ಇರ್ತೀರಿ, ಆದ್ರೆ ಎಲ್ಲೋ ಒಂದು ಕಡೆ ತೆಗಿತೀರಿ.
ಹ್ಮ್
ಒಂದು ಅನಾಹುತ ಆಗೋವರೆಗೂ ನೀವು ಅದ್ರ ಬಗ್ಗೆ ಆಲೋಚನೆ ಕೂಡ ಮಾಡಲ್ಲ.
ಮಾಡೋದು.
ಈಗ GBA ಅಂದ್ರೆ ಏನು? ಗ್ರೇಟರ್ ಬೆಂಗಳೂರು.
ಹ್ಮ್
ಇದು ಗ್ರೇಟರ್ ಬೆಂಗಳೂರು ಆಗ್ತಾ ಇಲ್ಲ GBA ಅಂತಂದ್ರೆ. ಇದಕ್ಕೆ GBA ಅಂತ ಇಡಬಾರ್ದಿತ್ತು, DBA ಅಂತ ಇಡಬೇಕಿತ್ತು.
ಹ್ಮ್
Death Bengaluru authority. Great ಅಲ್ಲ ಇದು, ಗ್ರೇಟ್ ಅನ್ಸ್ಕೊಳ್ಳಿಲ್ಲ ನೀವೀಗ.
ಹ್ಮ್
ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಬಿಟ್ಟು ಗ್ರೇಟ್ ಅನ್ಸ್ಕೊಳ್ಳಿಲ್ಲ.
ಡೆತ್. ಹ್ಮ್
ಇಲ್ಲಿ ಸಾವು ನೋವುಗಳು ಸಂಭವಿಸ್ತಾ ಇವೆ. BBMP ಅಧಿಕಾರಿಗಳು ಅಥವಾ ಏನು GBA ಅಧಿಕಾರಿಗಳು ಅಂತ ಕರಿತೀವಿ ನಾವು, ಏನ್ ಕತೆ ಮೇಯಿಸ್ತಾ ಇದ್ದೀರಾ ನೀವು ಹೋಗ್ಬಿಟ್ಟು? ಕತೆ ಮೇಯಿಸ್ತಾ ಇದ್ದೀರಾ ಅಥವಾ ನಿಮಗೆ ಅಂತ ಒಂದು ಕೆಲಸ ಏನಿದೆ? ಈ ತರ ನಿರ್ಲಕ್ಷ್ಯದಿಂದ ಒಂದು ಪ್ರಾಣ ಹೋಗುತ್ತೆ ಅಂತಂದ್ರೆ ನಿಮ್ಮ ಯೋಗ್ಯತೆಗೆ ಪ್ರತಿ ವರ್ಷ ಮಳೆ ಆಗುತ್ತೆ ಬೆಂಗಳೂರಿನಲ್ಲಿ.
ಹ್ಮ್
ಇದುವರೆಗೂ ಆ ಮಳೆ ಈ ಬ್ರಿಡ್ಜ್ ಕೆಳಗಡೆ ನಿಮಗೆ ಅಂಡರ್ಗ್ರೌಂಡ್ ಅಲ್ಲಿ, ಅಂಡರ್ ಬ್ರಿಡ್ಜ್ ಅಲ್ಲಿ ನೀರು ತುಂಬುತ್ತೆ ಅಲ್ವಾ?
ಹ್ಮ್ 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 ಹೌದು.
ಇವತ್ತಿನವರೆಗೂ ಆ ನೀರಿಗೆ ತುಂಬಿದ ನೀರು ರಪ್ಪಂತ ಒಂದು 10 ನಿಮಿಷದಲ್ಲಿ ಪಾಸ್ ಆಗೋ ನೀವು ಅಂಡರ್ ಬ್ರಿಡ್ಜ್ನ ಎಲ್ಲರೂ ನೋಡಿದ್ದೀರಾ?
ಹ್ಮ್ ಇಲ್ಲ.
ಇಲ್ಲ, ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಪ್ರಮುಖವಾಗಿ ಆ KR circle, ಒಬ್ಳು ಹೈದರಾಬಾದ್ ಯುವತಿ ಸಾವನ್ನಪ್ತಾಳೆ ನಿಮಗೆ ಆ ಜೀಪಲ್ಲಿ ಒಳಗಡೆ ನೀರಲ್ಲಿ ನುಗ್ಗಿ ನಿಮಗೆ 2 ವರ್ಷದಿಂದ ನೆನಪಿದೆಯಾ?
ಹ್ಮ್ ಹ್ಮ್
2023ರಲ್ಲಿ ಹೈದರಾಬಾದ್ ಯುವತಿ ಮಳೆ ನೀರಿನ KR circle bridge ಇದೆಯಲ್ಲ, ಅಂಡರ್ ಬ್ರಿಡ್ಜ್, ಅಲ್ಲಿ ಇವರು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೇರಳದಿಂದ, ಆಂಧ್ರದಿಂದ ಬಂದವರು, ಸಾರಿ ಹೈದರಾಬಾದ್, ಅವರ ಫ್ಯಾಮಿಲಿ ಬಂದಿರ್ತಾರೆ ಬೆಂಗಳೂರಿಗೆ.
ಹ್ಮ್
ಅವಳು ಇಲ್ಲೇ ಓದ್ತಾ ಇರ್ತಾಳೆ ಯುವತಿ, ಅವಳು ನೋಡೋದಕ್ಕೆ ಬೆಂಗಳೂರು ನೋಡ್ಬೇಕು ಅಂತೇಳಿ ಫ್ಯಾಮಿಲಿ ಬಂದಿರ್ತಾರೆ.
ಹ್ಮ್ ಹ್ಮ್
ಬಂದಾಗ ಅತಿ ದೊಡ್ಡ ಸುದ್ದಿ ಆಯ್ತು, ಅದು ದೊಡ್ಡ ಸುದ್ದಿ ಆಯ್ತು. ಅದ್ರೊಳಗಡೆ ಇವರು ನೀರಿನ ಆಳ ಅಗಲ ಗೊತ್ತಿಲ್ಲದೆ ನುಗ್ಗಿಸ್ಬಿಡ್ತಾರೆ ಒಳಗಡೆ.
ಹ್ಮ್
ಇಡೀ ಜೀಪ್ಗೆ, ಅಂದ್ರೆ ಆ ಬುಲೆರೋ ವಾಹನ ತರ ಇತ್ತದು, ಅದಕ್ಕೆ ನೀರು ತುಂಬಿಕೊಂಡು ಎಲ್ಲರೂ ಆಚೆ ಬರುವಂತ ಕೆಲಸ ಆಗುತ್ತೆ.
ಹ್ಮ್
ಆದ್ರೆ ಯುವತಿ ಮಾತ್ರ ಉಸಿರುಗಟ್ಟು ಸಾಯ್ತಾಳಲ್ಲೇ.
ಅದಾದ ಮೇಲೂ ಕೂಡ ಅಲ್ಲಿ ಪರಿಹಾರ ಆಗಿಲ್ಲ.
ಹ್ಮ್
ಬರ್ತಾರೆ, ಒಂದು ಟೇಪ್ ಹಿಡ್ಕತಾರೆ, ಹಿಂಗ್ ನೋಡ್ತಾರೆ, ಹೋಗ್ತಾರೆ. ಇನ್ನು ಮರದ ಕೊಂಬೆಗಳು, ಹಳೆ ಮರಗಳು, ಒಣಗಿದ ಮರಗಳು, ಇವುಗಳನ್ನು ತೆಗೆಯುವಂತ ಕೆಲಸ ಆಗ್ತಾ ಇಲ್ಲ.
ಹ್ಮ್
ಬೆಂಗಳೂರಿನಲ್ಲಿ ಮಳೆ ನಾನು ಕಳೆದ 3 ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಹಗಲೊತ್ತಲ್ಲಿ, ರಾತ್ರಿ ಹೊತ್ತಲ್ಲಿ ಮಳೆ ಜಾಸ್ತಿ ಬರ್ತಾ ಇದೆ.
ಹೌದು, ಜಾಸ್ತಿ ನಿನ್ನೆ ರಾತ್ರಿನೂ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು.
ರಾತ್ರಿ ಸಮಯದಲ್ಲಿ, ರಾತ್ರಿ ಮಧ್ಯರಾತ್ರಿ ಹಿಗ್ಗಾಮುಗ್ಗಾ ಮಳೆ ಬರ್ತಾ ಇದೆ. ನೋಡಿ ಅಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಹೆಂಗಾಗಿದೆ ಅಂತ ನೋಡಿ ಅಲ್ಲಿ. ಇದನ್ನು ದುರಾವಸ್ಥೆ ಅಂತ ಹೇಳೋದ ನಾವು? ಇದು ಯಾರ್ದಾದ್ರು ಪ್ರಾಣ ಹೋದ್ಮೇಲೆ ಬರ್ಬೇಕಾ ಇಲ್ಲಿ? ಇದೆಲ್ಲ ಒಂದು ಕಸದ ವಿಚಾರವಾಗಿ ನೀವು ಯಾವುದೇ ರೀತಿಯಾದ ಸರಿಯಾದ ಒಂದು ದಾರಿಗೆ ಬರ್ತಾ ಇಲ್ಲ. ಒಂದು ಮಳೆ ಬಂದಾಗ ಬೆಂಗಳೂರಿನಲ್ಲಿ ಹೆಂಗೆ ವ್ಯವಸ್ಥೆ ಕಲ್ಪಿಸೋದು ನಿಮಗೊಂದು ದಾರಿಗೆ ಬರಕ್ಕಾಗ್ತಿಲ್ಲ. ಒಂದು ಟ್ರಾಫಿಕ್ ನಿವಾರಣೆಯಲ್ಲಿ ಫೇಲ್ಯೂರ್ ಆಗ್ತಾ ಇದ್ದೀರಾ. ಒಂದು ಮರಗಳ ವಿಚಾರ ಅಂತ ಬಂದಾಗ ರಮ್ಮೆ ಕೊಂಬೆಗಳನ್ನ ಕಡಿಯೋದು, ಈ ವಿಚಾರದಲ್ಲೂ ಫೇಲ್ಯೂರ್ ಆಗ್ತಾ ಇದ್ದೀರಾ. ಒಂದು ವಿದ್ಯುತ್ ವ್ಯವಸ್ಥೆ,
ಹ್ಮ್
ಕೇಬಲ್ಗಳ ಬಗ್ಗೆ ಮಾತಾಡಿದ್ರೆ ಯಾವ ಚಾನಲ್ ಕೇಬಲ್ ಮಾತಾಡ್ತಾರೋ ಆ ಚಾನಲ್ಲೇ ಕಿತ್ಬಿಡ್ತಾರಂತೆ ಕೇಬಲ್ ಬಗ್ಗೆ ಮಾತಾಡಿದ್ರೆ.
ಹ್ಮ್
ಇನ್ನೆಂತ ವ್ಯವಸ್ಥೆ ಇದೀವಿ ನಾವು, ಇನ್ನೆಂತ ಆಡಳಿತ ವ್ಯವಸ್ಥೆಯಲ್ಲಿ ಇದೀವಿ ನಾವು. ಆ ಕೇಬಲ್ಗಳೆಲ್ಲ ಹೆಂಗ್ ಸುತ್ಕೊಂಡು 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 ಮರದಲ್ಲೆಲ್ಲ ಸುತ್ಕೊಂಡು ಅಬ್ಸರ್ವ್ ಮಾಡಿದೀರಾ ಓಡಾಡ್ಬೇಕಾದ್ರೆ?
ಹೌದು,
ಇದನ್ನ ಕೇಳೋರಿಲ್ಲ, ಹೇಳೋರಿಲ್ಲ. ಯಾವನಾದ್ರೂ ಸಾಯ್ಬೇಕು, ಇವ್ರ ಮನೆ ಕುಟುಂಬದವ್ರು ಸಾಯಲ್ಲ. ಯಾವನಾದ್ರು GBA ಅಧಿಕಾರಿಗಳ ಮಕ್ಕಳು ಇಲ್ಲ ರಾಜಕಾರಣಿ ಮಕ್ಕಳು ಸಾಯ್ಬೇಕು ಒಂದ್ಸಲ, ಅವಾಗ ಗೊತ್ತಾಗುತ್ತೆ.
ಎಲ್ಲ ಆರಾಮಾಗಿರ್ಬೇಕಷ್ಟೇ. ಹ್ಮ್
ಅಲ್ಲಿವರೆಗೂ ಇವ್ರಿಗೆ ಬುದ್ಧಿ ಬರಲ್ಲ. ನೀವೇನ್ರಪ್ಪ ದೊಡ್ಡ ಮನುಷ್ಯರು, ಸಾಹುಕಾರ ಮಂದಿ, ಪ್ರವಾಹ ಆದ್ರೆ ಹೆಲಿಕಾಪ್ಟರ್ಲೇ ಹೋಗಿ ನೋಡ್ಕೊಂಡ್ ಬರ್ತೀರಾ, ಬೆಂಗಳೂರು ಮುಳುಗಾದ್ರೆ ಹೆಲಿಕಾಪ್ಟರ್ಲೇ ಹೋಗಿ ನೋಡ್ತೀರಾ. ಬಿಳಿ ಶರ್ಟು ಬಿಳಿ ಪಂಚೆ ಹಾಕೊಂಡು ಒಂಚೂರು ಧೂಳಾಗ್ದಂಗೆ ಬಂದು ಸುತ್ತಮುತ್ತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದು ಇಳ್ಕೊಂಡು ನೋಡ್ತೀರಾ, ಒಂದಿನ ಬರ್ತೀರಾ.
ಹ್ಮ್
ಬಾಕಿ ಟೈಮಲ್ಲಿ ನೀವು ಆ ಕಡೆ ಈ ಕಡೆ ಹೋಗ್ಬೇಕು ಅಂದ್ರೆ ಹೆಲಿಕಾಪ್ಟರ್ಲ್ಲೇ ಓಡಾಡ್ತೀರಾ.
ಹೌದು.
ನಿಮಗೇನ್ ಗೊತ್ತು, ಝೀರೋ ಟ್ರಾಫಿಕಲ್ಲಿ ಓಡಾಡ್ತೀರಾ.
ಹ್ಮ್
ನಿಮಗೆ ನಿಂತು ಕಾದು ಅಥವಾ ಮಳೆ ಬಂದಾಗ ಗುಂಡಿ ಒಳಗೆ ಸಿಕ್ಕಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗೋ ಅನುಭವ ಇಲ್ಲ. ಅನುಭವ ಆದವ್ರಿಗಷ್ಟೇ ಅಲ್ವಾ ನೋವು. ಯಾರಿಗೆ ಈ ನೋವೆಲ್ಲ ಆಗುತ್ತೆ ಅವರಲ್ವಾ ನಿಮಗೆ ಓಟ್ ಹಾಕೋರು? ನೋಡಿ ಮತ್ತೇನಾಯ್ತು ನೆಕ್ಸ್ಟ್.
ಎಸ್ ನೋಡಿ, ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಯುವತಿ ಸಾವಾಗಿದೆ. ಸ್ಕೂಟಿಯಲ್ಲಿ ಹೋಗ್ತಿದ್ದಂತ 24 ವರ್ಷದ ಕೀರ್ತನ ಮೃತಪಟ್ಟಿದ್ದಾರೆ. ಬೈಕ್ನಲ್ಲಿದ್ದಂತಹ ಭಾಸ್ಕರ್ ಎಂಬಾತ ಸೀರಿಯಸ್ ಆಗಿದ್ದಾರೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಬಳಿ ಘಟನೆ ನಡೆದಿದೆ. ನಿನ್ನೆ ಸಂಜೆ 6:30 ಸುಮಾರಿಗೆ ಬಿದ್ದಿದಂತಹ ಮರದ ಕೊಂಬೆ ಇದು. ಸ್ಕೂಟರ್ ಮೇಲೆ ಆಲದ ಮರದ ಕೊಂಬೆ ಬಿದ್ದು ಈ ದುರಂತ ಸಂಭವಿಸಿದೆ. ಸಪ್ತಗಿರಿ ಆಸ್ಪತ್ರೆಯಲ್ಲಿ ಕೀರ್ತನ ಮರಣೋತ್ತರ ಪರೀಕ್ಷೆ ಕೂಡ ನಡೀತಾ ಇದೆ. ಬೈಕ್ ಸವಾರ ಭಾಸ್ಕರ್ಗೆ ಇದೀಗ ಮುಂದುವರೆದಿದೆ ಚಿಕಿತ್ಸೆ. ಆದ್ರೂ ಕೂಡ ಸೀರಿಯಸ್ ಆಗಿದ್ದಾರೆ ಭಾಸ್ಕರ್ ಎಂಬಾತ ವ್ಯಕ್ತಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೊತೆಯಲ್ಲೇ ಅವರಿಬ್ರು ಕೂಡ ಟ್ರಾವೆಲ್ ಮಾಡ್ತಾ ಇದ್ರು ಆ ಒಂದು ಸ್ಕೂಟಿ ಮೇಲೆ. ಈ ಸಂದರ್ಭದಲ್ಲಿ ಕೀರ್ತನ, 24 ವರ್ಷದ ಕೀರ್ತನ ಮೃತಪಟ್ಟಿರುವಂತದ್ದು. ಸ್ಥಳದಲ್ಲೇ ತಮ್ಮ ಪ್ರಾಣವನ್ನ ಬಿಟ್ಟು ಬಿಟ್ಟಿದ್ದಾರೆ. ಬೈಕ್ನಲ್ಲಿದ್ದಂತಹ ಭಾಸ್ಕರ್ ಎಂಬಾತ ವ್ಯಕ್ತಿ ಸೀರಿಯಸ್ ಆಗಿದ್ದಾರೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಸಂಜೆ ಸುಮಾರು 6:30ಗೆ, ಅಂದ್ರೆ ಇನ್ನೂ ಮಳೆ ಶುರುವಾಗಿರ್ಲಿಲ್ಲ, ಮಳೆಯ ವಾತಾವರಣ ಇತ್ತು ಆ ಸಂದರ್ಭದಲ್ಲಿ. ಅದಾದ ನಂತರ ನಿನ್ನೆ ರಾತ್ರಿ ಕೂಡ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ನಿನ್ನೆ ಸಂಜೆ 6:30ಗೆ ಇದು ಈ ಮರದ ಕೊಂಬೆ ಏನಿದೆ ಬಿದ್ದಿದೆ. ಈ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಸ್ಕೂಟರ್ ಮೇಲೆ ಆಲದ ಮರದ ಕೊಂಬೆ ಬಿದ್ದು ಯುವತಿ ಸಾವನ್ನಪ್ಪಿರುವಂತದ್ದು. ಅದರಲ್ಲೂ ಕೂಡ ಸ್ಯಾಂಡಲ್ವುಡ್ ಕ್ರಿಕೆಟ್ ಪಂದ್ಯವನ್ನ ವೀಕ್ಷಿಸಲು ಹೋಗ್ತಾ ಇದ್ರಂತೆ ಇವರು.
ಹ್ಮ್
ಸ್ಯಾಂಡಲ್ವುಡ್ ಕ್ರಿಕೆಟ್ ಪಂದ್ಯ ಮಾಡ್ತಾರಲ್ವಾ, ಅದು ಅವರು ಸೆಲೆಬ್ರಿಟೀಸ್ ಎಲ್ಲ ಸ್ಟಾರ್ಸ್ ಎಲ್ಲ ಇರ್ತಾರಲ್ಲ, ಆ ಒಂದು ಕ್ರಿಕೆಟ್ ನಡೀತಾ ಇತ್ತಂತೆ, ಮ್ಯಾಚ್ ಏನೋ ನಡೀತಿತ್ತಂತೆ, ಅದನ್ನ ನೋಡಕ್ಕೆ ಇವ್ರು ಹೋಗ್ತಾ ಇದ್ದಿದ್ದು ಈ ರೀತಿ ಆಗಿದೆ.
ಹ್ಮ್ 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 ಛೇ, ನೋಡಿ ಈಗ ಇದಕ್ಕೆ ಯಾರಪ್ಪ ಹೊಣೆ? ಇದಕ್ಕೆ ಯಾರು ಹೊಣೆ? ಇದನ್ನ ಯಾರಪ್ಪ ಈಗ ಕೇಳೋರು, ಯಾರಪ್ಪ ಹೇಳೋರು? ಹಾ, ಈಗ ಹೋದ ಪ್ರಾಣವನ್ನ ನೀವು ವಾಪಸ್ ತಂದು ಕೊಡ್ತೀರಾ? ನಿಮ್ಮ ಕೈಯಲ್ಲಿ ಸಾಧ್ಯನಾ? ಆಗಲ್ಲ. ನೋಡಿ ಯಾವ್ಯಾವಾಗ ಮರಗಳಿಗೆ ಎಷ್ಟೆಷ್ಟು ಬಲಿಯಾಗಿದೆ ಅಂತ ಎಷ್ಟು ತಗೊಳ್ಳಿ.
ಎಸ್ ನೋಡಿ, ಮರಗಳಿಗೆ ಬಲಿಯಾಗಿರುವಂತದ್ದು ಇಷ್ಟು ದಿನ ಅಂದ್ರೆ ಇಷ್ಟು ವರ್ಷದಲ್ಲೇ ಎಷ್ಟೆಲ್ಲ ಬಲಿಗಳಾಗಿದೆ, ಯಾವ ಯಾವ ಇಯರ್ ಅಲ್ಲಿ ಆಗಿದೆ ಅಂತಂದ್ರೆ, ಕತ್ರಗುಪ್ಪೆಯಲ್ಲಿ ಆಟೋ ಚಾಲಕ ಸಾವನ್ನಪ್ಪಿರುವಂತದ್ದು 2025 ಮೇ 1ನೇ ತಾರೀಕಾಗಿರುವಂತದ್ದು ಇದು. ಏನೋ ಕೋರಮಂಗಲದಲ್ಲಿ ಮೂಡಲಗಿರಿಯಪ್ಪ ಸಾವನ್ನಪ್ಪಿದ್ರು, ಇದು ಕೂಡ 2025 ಮೇ 1ನೇ ತಾರೀಕಲ್ಲಾಗಿರುವಂತದ್ದು. ಹನುಮಂತನಗರದಲ್ಲಿ ಅಕ್ಷಯ್ ಸಾವನ್ನಪ್ಪಿದ್ದ 2025 ಜೂನ್ 19ನೇ ತಾರೀಕು. ವಿಜಯನಗರದಲ್ಲಿ ಶಿವರುದ್ರಯ್ಯ ಸಾವನ್ನಪ್ಪಿದ್ರು, ಇದು 2024 ಆಗಸ್ಟ್ 16ನೇ ತಾರೀಕು. ಪುಲಿಕೇಶಿ ನಗರದಲ್ಲಿ 3 ವರ್ಷದ ಮಗು ಕೂಡ ಸಾವನ್ನಪ್ಪಿತ್ತು, ಇದು 2025 ಮಾರ್ಚ್ 23ನೇ ತಾರೀಕು. ಇದಿಷ್ಟು ಸಾವು ನೋವುಗಳಾಗಿರುವಂತಹ ಒಂದು ಡೀಟೇಲ್ಸ್, ಅಂದ್ರೆ ಯಾವ ಯಾವ ವರ್ಷದಲ್ಲಿ ಎಷ್ಟು ಸಾವುಗಳಾಗಿದೆ ಅಂತ. ಅಂದ್ರೆ ದುರಂತ ಏನು ಅಂತಂದ್ರೆ, ಇಷ್ಟೆಲ್ಲಾ ಸಾವುಗಳಾಗಿದ್ರೂ ಕೂಡ ಈಗಲೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಇರ್ಬೋದು ಅಥವಾ BBMPನೋ ಅಥವಾ GBAನೋ ಈಗಲೂ ಕೂಡ ರಿಯಾಕ್ಟೇ ಮಾಡಿಲ್ಲ. ಈ ಸಂಬಂಧಪಟ್ಟಂತೆ ಒಂದು ಮಾತಾಡಿ ಏನೋ ಒಂದು ಸಂತಾಪ ಸೂಚಿಸೋದು ಅಥವಾ ಏನೋ ಒಂದು ಹೇಳೋದು, ಇಲ್ಲ ನಮ್ ಕಡೆಯಿಂದ ತಪ್ಪಾಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ರಮ ತೆಗೆದುಕೊಳ್ತೀವಿ, ಇಲ್ಲ ಏನು ಇಲ್ಲ, ಇದಕ್ಕೆ ಉತ್ತರನೇ ಇಲ್ಲ. ಇಂಥದಕ್ಕೆ ರಾಜಕೀಯ ಮಾಡಿ ಅಂತಂದ್ರೆ ಚೆನ್ನಾಗಿ ಮಾಡ್ತಾರೆ, ಅದು ಯಾವ ವಿಚಾರ ಇದ್ರೂ ಕೂಡ ಅಷ್ಟೇ ರಾಜಕೀಯ ಒಂದು ಮಾಡ್ತಾರೆ ಇವರು. ಹಾಗಾಗಿ ನೋಡಿ, 2025ರಲ್ಲೇ ಟೋಟಲ್ಲು 4 ಸಾವುಗಳಾಗಿದೆ, 2024ರಲ್ಲಿ ಒಂದಾಗಿರುವಂಥದ್ದು. ಈ ವರ್ಷದಲ್ಲಿ 5, ಈ ವರ್ಷದಲ್ಲಿ ಟೋಟಲ್ 4 ಆಗಿದೆ, ಕಳೆದ ವರ್ಷ ಒಂದಾಗಿದೆ. ಅದರಲ್ಲೂ ಕೂಡ 3 ವರ್ಷದ ಪುಟ್ಟ ಮಗು ಸಾವನ್ನಪ್ಪಿತ್ತು ಪುಲ್ಕೇಶಿ ನಗರದಲ್ಲಿ. ಯಾವ ಒಂದು ಸಂದರ್ಭದ ಈಗಲೂ ನೆನಪಿದೆ ನನಗೆ, ಆ ಪುಟ್ಟ ಕಂದ ಸಾವನ್ನಪ್ಪಿರೋ ಸಂದರ್ಭದಲ್ಲಿ. ಆದ್ರೂ ಕೂಡ ಯಾವ್ದಕ್ಕೂ ಕೂಡ ಒಟ್ಟಿನಲ್ಲಿ ಅಧಿಕಾರಿಗಳು ತಲೆ ಕೆಡ್ಸ್ಕೋತಾ ಇಲ್ಲ. ಏನೋ ಅಂತಂದ್ರೆ ಯಾವ ವಿಚಾರ ಸಿಕ್ಕಿದ್ರು ಅಷ್ಟೇ ಅವರು ರಾಜಕೀಯ ಮಾಡ್ಬೇಕಷ್ಟೇ. ಅದು ಈ ಒಂದು ಮಳೆ ವಿಚಾರ ಇರಲಿ ಅಥವಾ ಸಾವು ನೋವುಗಳ ವಿಚಾರ ಇರಲಿ ಅಥವಾ ಯಾವುದೋ ಜಾತಿ ಗಣತಿ ಇರ್ಲಿ, ಎಲ್ಲಾ ವಿಚಾರದಲ್ಲೂ ಕೂಡ ಒಟ್ಟಿನಲ್ಲಿ ರಾಜಕೀಯ ಮಾಡೋದಂತೂ ಬಿಡ್ತಾ ಇಲ್ಲ. DCM ಅವ್ರಿಗೆ ಏನಾದ್ರು ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಈ ಒಂದು ವಿಚಾರದಲ್ಲಿ ಹೋಗಿ ಮೋದಿ ಅವ್ರ ಮನೆ ಮುಂದೆ ಹೋಗಿ ನೋಡಿ ಎಷ್ಟು ಗುಂಡಿಗಳಿದೆ, ಮೊದಲು ಅದು ಹೋಗಿ ಗಮನಿಸಿ, ಅಲ್ಲಿ ಹೇಗೆ ಸರಿ ಮಾಡ್ಬೇಕು, ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಯಾರುನು? ಮಾತೆತ್ತಿದ್ರೆ ಬರೀ ಬೆಂಗಳೂರು ಬಗ್ಗೆ ನೀವು ಮಾತಾಡ್ತೀರಾ, ಬೆಂಗಳೂರಲ್ಲಿ ಅಷ್ಟು ಗುಂಡಿಗಳಿದೆ ಅಥವಾ GB ಅಧಿಕಾರಿಗಳ ನಿರ್ಲಕ್ಷ್ಯ ಅದು ಇದು ಅಂತ ಹೇಳ್ತೀರಾ, ಹೋಗಿ ಮೋದಿ ಮನೆ ಮುಂದೆ ನೋಡಿ ಅಂತ ಹೇಳ್ತಾರೆ.
ಮೋದಿ ಮನೆ ಮುಂದಗಡೆ ನೀವೇ ಬಂದು ಮನಿಕಬಿಡಿ, ಗುಂಡಿ ಒಳಗಡೆ ಎಲ್ಲಿದೆ ಅವಾಗ ಇನ್ನೂ ಈಸಿಯಾಗಿ ಜನರಿಗೆ ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ನೋಡಿ ನೋಡಿ ಅಂದ್ರೆ ನಾವು ಹೋಗಿ ನೋಡ್ಬೇಕಾ?
ಹ್ಮ್
ನಮ್ಮ ಹತ್ರ ಅಷ್ಟೊಂದು ಕಾಸಿಲ್ಲಪ್ಪ ಮೋದಿ ಮನೆ ಹತ್ರ ಹೋಗಿ ಅಲ್ಲಿ ನೋಡ್ಕೊಂಡು ಬರೋಕ್ಕೆ. ನೀವಾದ್ರೆ ಹೆಲಿಕಾಪ್ಟ್ರಲ್ಲಿ ಓಡಾಡೋರು, ಅಲ್ಲಿ ಹೋಗ್ಬಿಟ್ಟು ಒಂದು ರೌಂಡ್ ಹೋಗ್ಬಿಟ್ಟು ಅವ್ರ ಮನೆ ಮುಂದಗಡೆ ಇರೋ ಗುಂಡಿಗಳ ಇದರಲ್ಲಿ ಮಲ್ಕೊಂಬಿಡಿ.
ಹ್ಮ್
ಇಲ್ಲ ನನ್ನನ್ನು ಕರ್ಕೊಂಡೋಗಿ ನಾನೇ ಬಂದು ಮನಿಕತ್ತೀನಿ, ನಮಗೇನು ಅದೇನು ಹೊಸದಾ ಗುಂಡಿಲಿ ಮಲ್ಗೋದು?
ಹ್ಮ್ ಅದೇನೆ. ಹ್ಮ್
ಹಾಂ, ಓಕೆ. ಮರ ತೆರವಿಗೆ ಅರ್ಜಿ ಕೊಟ್ಟಿದ್ದರೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಮರದ ಕೊಂಬೆ ಬಿದ್ದು ಬೆಂಗಳೂರಿನಲ್ಲಿ ಸಾಲು ಸಾಲು ಬಲಿಯಾಗಿವೆ. ಇನ್ನೆಷ್ಟು ಬಲಿಯಾಗಬೇಕಪ್ಪ? ಇನ್ನೆಷ್ಟು ಬಲಿಯಾಗಬೇಕು? ಇದೇನಾ ನಿಮ್ಮ ಬ್ರ್ಯಾಂಡ್ ಬೆಂಗಳೂರು? ಇದೆಲ್ಲ ನಾವು ಹೇಳಾಯ್ತು, ಮತ್ತೆ ನಾನು ಬ್ರೇಕಿಂಗಲ್ಲಿ ಹೇಳೋದು. ಓಕೆ, ಎಸ್, ಮುಂದಿನ ಸುದ್ದಿ ಹತ್ತ ಗಮನ ಹರಿಸೋಣ. ಒಟ್ಟಲ್ಲಿ GBA ಇದನ್ನು ಆದಷ್ಟು ಬೇಗ ಸರಿ ಮಾಡಿಕೊಂಡ್ರೆ ಒಳ್ಳೇದು. ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಬ್ಯಾಡ್ ಬೆಂಗಳೂರು ಆಗ್ತಾ ಇದೆ.
ಹ್ಮ್
ಏನು ಮಾಡ್ತಾ ಇದೆ GBA ಅನ್ನುವಂಥದ್ದು ಪ್ರಶ್ನೆ.
ಹ್ಮ್
ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ತಲುಪಿಸಿ CM versus DCM ಬಣಗಳ ಗುದ್ದಾಟ. ಈ ನೀವು ಗುದ್ದಾಟ ಮಾಡೋ ಬಿಸಿಲೇ ಅಲ್ಲಿ ಸಾಯ್ತಾ ಇರೋದು ಜನ.
ಈ ತರ ಸಾಯ್ತಾ ಇರೋ ಜನ.
ನಿಮಗೆ ರಾಜಕೀಯ, ನಿಮಗೆ ಸೀಟ್ ಉಳಿಸ್ಕೊಳ್ಬೇಕು, ನಿಮಗೆ ರಾಜಕಾರಣ ಮಾಡಬೇಕು.
ಹ್ಮ್ ಹ್ಮ್
ಯಾರ ಜನಗಳ ಸಮಸ್ಯೆ, ಜನಗಳ ಆ ಏರಿಯಾದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು ಅವ್ಯಾವು ನಿಮಗೆ ಬೇಕಾಗಿಲ್ಲ. ಅಭಿವೃದ್ಧಿ ಕಡೆ ಆಲೋಚನೆ ಇಲ್ಲ, ಅಭಿವೃದ್ಧಿ ಹಂತದಲ್ಲಿ ಸಾಗೋ ಬಗ್ಗೆ ಆಲೋಚನೆ ಇಲ್ಲ.
ಲೆಕ್ಕಕ್ಕೆ ಇಲ್ಲ ಅದು
ನಿಮಗೇನು ಬೇಕೇಳಿ?
ರಾಜಕೀಯ ಅಷ್ಟೇ.
ಸೀಟ್ ಇದ್ರೆ ಮುಗೀತು, ಆಯ್ತಾ?
ಎಸ್,
ನೋಡಿ ಏನಾಗ್ತಾ ಇದೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು ಜಾಸ್ತಿ ಆಗ್ತಾ ಇದೆ ಅಂತ.
ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ತಲೆಬಿಸಿ ಶುರುವಾಗಿದೆ. ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ ಇಲ್ಲಿ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು, ದೆಹಲಿ ಅಂಗಳದಲ್ಲಿ ಪವರ್ ಶೇರಿಂಗ್ ಸರ್ಕಸ್ ನಡೀತಾ ಇದೆಯಾ? ದಿಢೀರಾಗಿ ದೆಹಲಿಗೆ ಹೋಗಿದ್ದಾರೆ ಈಗಾಗಲೇ ಡಿಸಿಎಂ ಅವರು ನಿನ್ನೆ, ಇವತ್ತು ವಾಪಸ್ ಆಗ್ತೀನಿ ಬೆಂಗಳೂರಿಗೆ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಏನಿದೆ, ಇದು ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ, ಬಹಳಷ್ಟು ಸದ್ದು ಮಾಡ್ತಾ ಇದೆ ಪವರ್ ಶೇರಿಂಗ್ ಅನ್ನೋದು. ಹಾಗಾಗಿ ಇದೀಗ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ಒಂದ್ ರೀತಿಯಾಗಿ ತಲೆಬಿಸಿ ಆಗಿದೆ. ಏನ್ ಮಾಡೋದು, ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ ಈ ವಿಚಾರದಲ್ಲಿ ಏನ್ ಮಾಡೋದು, ಮುಂದಿನ ದಿನಗಳಲ್ಲಿ ಏನ್ ಮಾಡೋದು, ಯಾವ ನಿರ್ಧಾರಕ್ಕೆ ಬರಬೇಕು ಅನ್ನೋಂಥದ್ದೇ ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಹಾಗಾಗಿ ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ ಇಲ್ಲಿ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು ಜೋರಾಗಿದೆ. ದೆಹಲಿ ಅಂಗಳದಲ್ಲಿ ಪವರ್ ಶೇರಿಂಗ್ ಸರ್ಕಸ್ ನಡೀತಾ ಇದೆಯಾ? ಕಾರಣ ಏನು ಅಂತಂದ್ರೆ ನಿನ್ನೆ ದಿಢೀರಾಗಿ ಡಿಸಿಎಂ ಅವರು ದೆಹಲಿಗೆ ಹೋಗಿದ್ದಾರೆ. ಏನಕ್ಕೆ ಹೋಗ್ತಾ ಇದ್ದೀರಾ ಅಂತ ಮಾಧ್ಯಮದವರು ಕೇಳಿದಾಗ ನನ್ನ ವೈಯಕ್ತಿಕ ವಿಚಾರಕ್ಕೆ ಹೋಗ್ತಾ ಇದ್ದೀನಿ, ಪರ್ಸನಲ್ ಏನೋ ಕೆಲಸ ಇದೆ, ಅದಕ್ಕೆ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿನ್ನೆ ಅಷ್ಟೇ DCM ಅವರು ಹೇಳಿದ್ರು.
ಹ್ಮ್
ಒಂದು ಕಡೆ ನೋಡಿ ಇಲ್ಲಿ CM versus DCM ಬಣಗಳ ಗುದ್ದಾಟ ಏನಕ್ಕೆ ಅಂತಂದ್ರೆ, ಈ DCM ಅವರ ಬೆಂಬಲಿಗರೇನಿದ್ದಾರೋ ಅಂದ್ರೆ ಅವರ ಪಕ್ಷದಲ್ಲೇ, ವಿರೋಧ ಪಕ್ಷ ಅಲ್ಲ, ಅವ್ರ ಪಕ್ಷದಲ್ಲಿರುವಂತ ಶಾಸಕರೇ ಇವಾಗ ಹೇಳ್ತಾ ಇರೋದೇನು ಅಂತಂದ್ರೆ, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ DCM ಅವರು ಅತಿ ಹೆಚ್ಚಾಗಿ ಶ್ರಮ ಪಟ್ಟಿದ್ರು, ಪಕ್ಷವನ್ನ ಬಲಗೊಳಿಸಬೇಕು ಅನ್ನುವಂತ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ರು, ತುಂಬಾ ಶ್ರಮ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೀಗ ಇನ್ನೇನು ಎರಡು ವರ್ಷ ಆಗ್ತಾ ಇದೆ ಇವರು CM ಅವರು, ಸಿದ್ದರಾಮಯ್ಯ ಅವರು CM ಪಟ್ಟಕ್ಕೆ ಬಂದು ಇನ್ನೇನು ಇವಾಗ ಪವರ್ ಶೇರಿಂಗ್ ಆಗ್ಬೇಕು, ಇವಾಗ ಅವ್ರ ಅಧಿಕಾರಕ್ಕೆ ಬರ್ಬೇಕು ಅಂತ ಹೇಳಿ ಅವ್ರ ಪಕ್ಷದಲ್ಲೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನ್ ಹೈಕಮಾಂಡ್ಗೆ ಏನ್ ದೂರು ತಗೊಂಡಿದ್ದಾರೆ ನೋಡೋಣ. ಎಸ್, ತಗೊಳ್ಳಿ.
ಎಸ್, ಹೈಕಮಾಂಡ್ಗೆ ದೂರು, ರಾಜ್ಯದಲ್ಲಿ ಮತ್ತೆ ಪವರ್ ಶೇರಿಂಗ್ ವಿಚಾರ ಸದ್ದು ಮಾಡ್ತಾ ಇದೆ. ಉಸ್ತುವಾರಿ ಸುರ್ಜೇವಾಲಾ ಕೂಡ ರಾಜ್ಯಕ್ಕೆ ಬಂದಿದ್ರು, ಈ ಕುರಿತು ಚರ್ಚೆ ಕೂಡ ಮಾಡಿದ್ರು. ಇನ್ನು ಕರ್ನಾಟಕ ಭೇಟಿ ವೇಳೆ ಕೆಲ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ 1-to-1. Randeep Singh Surjewala ಮುಂದೆ ಡಿಕೆಶಿ ಕೂಡ ದೂರನ್ನ ಕೊಟ್ಟಿದ್ರು. ಸಿದ್ದರಾಮಯ್ಯ ವಿರುದ್ಧ ಅಸಮಾಧಾನ ಹೊರಹಾಕ್ತಾ ಇದ್ರಂತೆ. ಇದೀಗ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪ್ರಿಯಾಂಕಾ ಅಥವಾ ಕೆಸಿ ವೇಣುಗೋಪಾಲ್ ಅವರು ಭೇಟಿಯಾಗಿದ್ರು. ರಾಜ್ಯದಲ್ಲಿ ಮತ್ತೆ ಪವರ್ ಶೇರಿಂಗ್ ವಿಚಾರ ಒಂದು ಕಡೆ ಸದ್ದಾಗ್ತಾ ಇದೆ, ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮೊನ್ನೆ ಅಷ್ಟೇ, ಅಂದ್ರೆ ಕಳೆದ ಒಂದು 2 ಅಥವಾ 3 ದಿನದ ಹಿಂದೆ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದು ಒಂದಷ್ಟು ಚರ್ಚೆಗಳನ್ನ ಮಾಡಿದ್ರು. ದಿಢೀರಾಗಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಮಾಡ್ತಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಮಾಡಿ ಕೆಲ ನಾಯಕರ ಜೊತೆ ಒಂದು ಮೀಟಿಂಗ್ ಮಾಡ್ತಾರೆ, ಸಭೆ ಮಾಡ್ತಾರೆ, ಒಂದಷ್ಟು ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಅದು ಏನ್ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ನಿಜವಾಗ್ಲೂ ಈಗಲೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಥವಾ ಇವಾಗೇನು ಈ ಒಂದು ವಾದ ಪ್ರತಿವಾದ ನಡೀತಾ ಇದೆ. ಈಗಾಗಲೇ ಸಿದ್ದರಾಮಯ್ಯ ಅವರು ಸಿಎಂ ಪಟ್ಟಕ್ಕೆ ಬಂದು 2 ವರ್ಷ ಆಗೋಗಿದೆ, ಕೆಲವೇ ದಿನಗಳಲ್ಲಿ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಅವ್ರು ಯಾವಾಗ ಒಂದು ಸರ್ಕಾರಕ್ಕೆ ಈ ಒಂದು ಆಡಳಿತದಲ್ಲಿ ಬಂದಿದ್ರು ಸಿದ್ದರಾಮಯ್ಯ ಅವರು, ಆ ಸಂದರ್ಭದಲ್ಲಿ ಒಂದು ಮಾತಾಗಿತ್ತು, ಏನು ಅಂತಂದ್ರೆ 50-50 ಸರ್ಕಾರವನ್ನ ಮಾಡ್ತೀವಿ, ಅಂದ್ರೆ 50-50 ಆಡಳಿತವನ್ನ ಮಾಡ್ತೀವಿ. ಯಾರು ಮೊದಲು 2.5 ವರ್ಷ ಸಿದ್ದರಾಮಯ್ಯ ಅವ್ರು ಮಾಡ್ತಾರೆ, ತದನಂತರ DCM ಅವರು ಈ ಒಂದು ಸಿಎಂ ಸ್ಥಾನವನ್ನ ಪಡೆದುಕೊಳ್ತಾರೆ, ಅವರು ಆಡಳಿತ ನಡೆಸ್ತಾರೆ ಅನ್ನುವಂತ ಮಾತಿತ್ತು. ಹಾಗಾಗಿ ಅವರ ಪಕ್ಷದಲ್ಲೇ ಖುದ್ದು ಅವರ ಕಾಂಗ್ರೆಸ್ ಕೈ ಶಾಸಕರೇ ಈ ಕುರಿತು ಚರ್ಚೆಗಳನ್ನ ಮಾಡ್ತಿದ್ದಾರೆ. ಒಂದು ಕಡೆ ನೋಡಿ DCM ಅವರೇ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಕೌಂಟರ್ ಕೊಡ್ತಾರೆ. ಏನು ಅಂತಂದ್ರೆ ನೋಡಿ, ಪಕ್ಷಕ್ಕೆ ಹಾನಿ ಆಗುವಂತಹ ಹೇಳಿಕೆಗಳನ್ನ ಕೊಡಬಾರ್ದು, ಈ ರೀತಿಯಾದಂತಹ ನೀವು ಮಿಸ್ಗೈಡ್ ಮಾಡಿದ್ರೆ ನಿಮ್ಮ ವಿರುದ್ಧವೂ ಕೂಡ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ನೋಡ್ಬೇಕಾಗತ್ತೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಮುಂದಿನ ದಿನಗಳಲ್ಲಿ ಯಾವ ಒಂದು ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.
ಯಾವ ಸ್ವರೂಪನೂ ಪಡ್ಕೊಳ್ಳಲ್ಲ, ಯಾವ ಮಣ್ಣಂಗಟ್ಟೆನೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಯಾವ ಪವರ್ ಶೇರಿಂಗು ಇಲ್ಲ, ಯಾವ ಪವರ್ ಇಲ್ಲ, ಅವ್ರದೇ ಪವರು.
ಸುಮ್ನೆ ಗುದ್ದಾಡ್ತಿದ್ದಾರೆ ಅಂತನಾ?
ಇಲ್ಲಿ ಜನಾಭಿಪ್ರಾಯ, ಜನ ಮನ್ನಣೆ ಅಂದ್ರೆ ಯಾರಿಗೆ ಜನಪ್ರಿಯತೆ ಇರುತ್ತೆ ಅವ್ರಿಗೆ ಇರುತ್ತೆ ಪವರ್ ಅಂತ ಹೇಳ್ತಾ ಇವತ್ತಿನ ಬುಲೆಟಿನ, ಈಗಿನ ಈ ಕ್ಷಣದ ಬುಲೆಟಿನ ಮುಗಿಸೋಣ. ಎಸ್, ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತಷ್ಟು ಅಪ್ಡೇಟ್ಸ್ಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.